ಗ್ಯಾರಂಟಿ ಯೋಜನೆ ಸಭೆಗೆ ಫಲಾನುಭವಿಗಳೇ ಗೈರಾದ ಘಟನೆ ಹುಲ್ಲಹಳ್ಳಿ ಗ್ರಾಮದ ಸಭೆಯಲ್ಲಿ ಬೆಳಕಿಗೆ ಬಂದಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಮಾತ್ರ ಹಾಜರಾಗಿದ್ದಾರೆ. ಅಧ್ಯಕ್ಷೆ ಸೇರಿ ಕೈ ಮುಖಂಡರುಗಳಿಗೆ ಈ ಬೆಳವಣಿಗೆ ಶಾಕ್ ತಂದಿದೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ತಾಲೂಕು ಸಮಿತಿ ವತಿಯಿಂದ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ದರ್ಶನ್ ಧ್ರುವನಾರಾಯಣ್ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಕುಂದು ಕೊರತೆ ಸಭೆ ನಡೆಯಿತು. ಶಿಶು ಅಭಿವೃದ್ಧಿ ಅಧಿಕಾರಿಗಳ ಒತ್ತಾಯಕ್ಕೆ ಮಣಿದು ಗ್ಯಾರಂಟಿ ಸಭೆಗೆ ಅಂಗನವಾಡಿ ಕಾರ್ಯಕರ್ತೆಯರು ಮಾತ್ರ ಹಾಜರಾಗಿದ್ದರು.
ಗೀತೆ ಶ್ರೀಮತಿ ವಸಂತ.
ಸುಟ್ಟರೆ ಬೂದಿಯ
ಜಯ ಹೇ karnataka ಮಾತೆ,
ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ತನುಜಾತೆ, ಜಯ ಹೇ karnataka ಮಾತೆ, ಜನನಿಯ ಜೋಗುಳ ವೇದ.
ಪೆಟ್ಟಿ ಅಂಗಡಿ ಕೂಡಿಟ್ಕೊಂಡು, ಪೆಟ್ಟಿ ಅಂಗಡಿ ಹಾಕ್ಸ್ಕೊಂಡು, ನಮ್ಮ ಮನೆ ವ್ಯವಹಾರ ಮಾಡ್ಕೊಂಡು, ಮಕ್ಕಳು ಓದಿಸ್ಕೊಂಡು ಜೀವನ ಮಾಡ್ತಾವೆ. ಅಂಗಡಿ ಐಟಮ್ಸ್ ಎಲ್ಲ ತುಂಬ್ಕೊಂಡು, ಬಿಸ್ಕೆಟು, ಪೆಟ್ರೋಲು ಎಲ್ಲನೂ ಮಡಿಕೊಂಡು.
ಒಂದು ವಿಚಾರವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಗ್ಯಾರಂಟಿಗಳ ಬಗ್ಗೆ ಹಲವಾರು ಅಪಪ್ರಚಾರಗಳು ನಡೀತಾ ಇರೋಂಥದ್ದು. ಗ್ಯಾರಂಟಿಗಳಿಗೆ ಹಣ ಇಲ್ಲ, ಅಭಿವೃದ್ಧಿಗೆ ಹಣ ಇಲ್ಲ ಅನ್ನೋದ್ರ ಬಗ್ಗೆ ಸಾಕಷ್ಟು ಅಪಪ್ರಚಾರವನ್ನು ಇವತ್ತು ನಮ್ಮ ವಿರೋಧಿಗಳು ಇವತ್ತು ಮಾಡ್ತಿರೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಇವತ್ತಿನ ದಿವಸ ವೇದಿಕೆ ಮುಖಾಂತರ ತಮಗೆ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಕೆಲವು ಅಂಕಿಅಂಶಗಳನ್ನ ಕೂಡ ಇವತ್ತಿನ ದಿವಸ ನಾನು ಕೊಡಲಿಕ್ಕೆ ತಮ್ಮ ಮುಂದೆ ನಾನು ಬಯಸ್ತೇನೆ. ಇವತ್ತು ನಮ್ಮ ತಾಲೂಕಿನ ಒಂದು ವ್ಯಾಪ್ತಿಯಲ್ಲಿ ಪಂಚ ಗ್ಯಾರಂಟಿಗಳಲ್ಲಿ ಯುವ ನಿಧಿ ಒಂದು ಗ್ಯಾರಂಟಿ. ಆ ಯುವ ನಿಧಿ ಗ್ಯಾರಂಟಿಯಲ್ಲಿ ಸುಮಾರು ಇಲ್ಲಿ ತನಕ 887 ವಿದ್ಯಾರ್ಥಿಗಳಿಗೆ ಸುಮಾರು 26 ಲಕ್ಷ.